ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ಈ ದಿನದ ನನ್ನ ಈ ವಿಡಿಯೋ ಹಲಸಿನ ಹಣ್ಣಿನ ಕೊಟ್ಟೆ ಕಡುಬು. ಈಗ ಮಳೆಗಾಲ ಕೂಡ ಆರಂಭ ಆಯಿತು, ಹಣ್ಣಿನ ಸೀಸನ್ನೆಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಹಣ್ಣುಗಳು ಬರ್ತಾಯಿದೆ. ಅದರಲ್ಲೇ ನಮಗೆ ಯಾವ್ದ್ಯಾವ್ದ್ರಲ್ಲಿ ಏನೇನು ಮಾಡೋಕ್ಕಾಗುತ್ತೆ, ಮೊದಲಿಂದ ಮಾಡಿ ತಿಂದಿರುವಂಥ ಕೆಲವು ರೆಸಿಪಿಗಳನ್ನು ನಾವಿವಾಗ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಿ. ಈಗ ನಾನು ಹಲಸಿನ ಹಣ್ಣಿನ ಕೊಟ್ಟೆ ಕಡುಬಿಗೆ ಏನೇನು ಬೇಕು ಅಂತ ಇಲ್ಲಿ ಏನೇನು ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಒಂದ್ಸಲ ಎಲ್ಲ ಗ್ಲ್ಯಾನ್ಸ್ ಮಾಡಿಬಿಡೋಣ. ನೆನೆಸಿಟ್ಟಿದ್ದು ಸ್ವಲ್ಪ ಕೆಂಪಕ್ಕಿ, ತಿಂಡಿ ಅಕ್ಕಿ ಅಂತ ಇರುತ್ತಲ್ಲ ಅದು. ಹಾಗೆ ಬಾಳೆ ಎಲೆ ತಂದ್ಕೊಂಡಿದ್ದೀನಿ. ಬಾಳೆ ಎಲೆ ಇತ್ತದು ಎರಡು ಮೂರು ದಿನದಿಂದ. ಒಂದಿಷ್ಟು ಬಾಳೆ ಎಲೆ ಒರೆಸಿ ಇಟ್ಕೊಂಡಿದ್ದೀನಿ. ಅದು ಸ್ವಲ್ಪ ಎಲ್ಲ ಯಾವ್ಯಾವ ಆಕಾರ ಬೇಕು ಅದನ್ನು ನೋಡಿಕೊಂಡು ಕಟ್ ಮಾಡ್ಕೊಂಡು ಬಾಡಿಸ್ಕೋಬೇಕು. ಹಾಗೆ ನಾನು ಸ್ವಲ್ಪ ಬೆಲ್ಲ ಕೂಡ ಇದಕ್ಕೆ ಹಾಕ್ತೀನಿ. ಸಿಹಿ ಸಾಲ ಸಾಲಲ್ಲ, ಅದು ಕಡುಬು ಸ್ವಲ್ಪ ಸಿಹಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗೆ ಸ ಕಾಯನ್ನು ಸಣ್ಣ ಸಣ್ಣ ಸಣ್ಣಕ್ಕೆ ಈ ಥರ ಪೀಸ್ ಥರ ಕಟ್ ಮಾಡಿಬಿಟ್ಟು ಈ ರುಬ್ಬಿರುವಂಥ ಹಿಟ್ಟಿಗೆ ಸೇರಿಸೋಂಥದ್ದು. ಹಾಗೆ ನಾನು ಒಂದು ನಾಲ್ಕೈದು ಏಲಕ್ಕಿ, ಮತ್ತು ಇದೆಲ್ಲ ಆದಮೇಲೆ ಹಿಟ್ಟೆಲ್ಲ ಕಲಸಿ ಮಿಶ್ರ ಮಾಡಿದ್ಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಲೇಬೇಕು. ನೋಡಿದ್ರಲ್ಲ ಇವಾಗ ಏನೇನಂತ. ಹಲಸಿನ ಹಣ್ಣು ನಾನೊಂದು ಇಪ್ಪತ್ತು ತೋಳೆ ಹಲಸಿನ ಹಣ್ಣು ಇಟ್ಕೊಂಡಿದ್ದೀನಿ, ಸಾಕು ಅಷ್ಟು. ಒಂದೂವರೆ ಪಾವು ಅಕ್ಕಿ ನೆನೆಸಿದ್ದೆ ಮಧ್ಯಾಹ್ನನ, ನೆನೆಸಿಟ್ಟೆ ಒಂದೆರಡು ಗಂಟೆ ಮುಂಚೆ ನೆನೆಸಿಟ್ರೆ ಸಾಕಿದು. ನೋಡಿ ಈ ಥರ ಚೆನ್ನಾಗಿ ನೆಂದಿರುತ್ತೆಲ್ಲ. ಹಾಗೆ ಈಗ ನಾನು ರಾತ್ರಿ ಹೊತ್ತು ಮಾಡ್ತಿರೋದು. ಸ ಈಗ ರಾತ್ರಿ ನಾವು ಮಾಡಿಟ್ಬಿಟ್ರೆ ಕಡುಬು ಬೆಳಗ್ಗೆ ತುಂಬ ಚೆನ್ನಾಗಾಗುತ್ತೆ. ಬೆಳಗ್ಗೆ ಇನ್ನೊಂದು ಸಲ ಬಿಸಿ ಮಾಡಿಬಿಟ್ಟು ತುಪ್ಪ ಹಾಕ್ಕೊಂಡು ತಿನ್ನೋದ್ರಿಂದ ಬೆಳಗ್ಗೆ ತಿಂಡಿಗೂ ಆಯಿತು, ಮತ್ತು ಇಡೀ ದಿನ ತಿನ್ಬೋದು ಅಂತ ಹೇಳಿ. ಇದಕ್ಕೆ ಸ್ವಲ್ಪ ಕೆಲಸ ಹಿಡಿಸೋದ್ರಿಂದ ಬೆಳಗಿನ ಹೊತ್ತು ಮಾಡೋಕ್ಕಿಂತ ರಾತ್ರಿ ಹೊತ್ತು ಮಾಡಿಟ್ರೆ ಒಳ್ಳೆಯದು. ಹಾಗೆ ನಾನು ಡಬ್ಬಿ ಬೆಲ್ಲ ಇಟ್ಕೊಂಡಿದ್ದೀನಿ, ಎಷ್ಟು ಬೇಕೋ ಅಷ್ಟು ಹಾಕೋಕ್ಕೆ. ನೋಡಿದ್ರಲ್ಲ, ಈಗ ನಾನು ಇದಕ್ಕೆ ಬೇಕಾಗಿರೋಂಥ ವಸ್ತುನೆಲ್ಲ ತೋರಿಸಿದ್ದೀನಿ. ನಾನೀಗ ಸಿದ್ಧ ಮಾಡ್ಕೋಬೇಕು ಇದನ್ನು. ಒಂದು ನಾನು ಹಾಗೆ ಓರಲ್ಲಾಗಿ ಹೇಳಿಬಿಡ್ತೀನಿ. ಅಕ್ಕಿ ತೊಳೆದು ಇಟ್ಕೊಂಡಿದ್ದೀನಲ್ಲ, ಇದು ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಇದೆಲ್ಲ ನೀರು ಬಸ್ತು ಮಿಕ್ಸಿಗೆ ಹಾಕ್ಕೊಂಡು ಅದ್ರ ಜೊತೆ ಒಂದು ನಾಲ್ಕು ಏಲಕ್ಕಿನೂ ಹಾಕ್ಕೊಂಡು, ಮತ್ತು ಈ ಹಲಸಿನ ತೊಳೆ ಎಲ್ಲ ಈ ಒಳಗಡೆ ಇರೋ ಬೀಜನೆಲ್ಲ ಬಿಡಿಸಿಟ್ಕೋಬೇಕು. ಎಲ್ಲ ಬಿಡಿಸಿಟ್ಕೊಂಡು ಈ ಮಿಕ್ಸಿ ಇದು ಭಾರಿ ನುಣ್ಣಗೂ ಅಲ್ಲ, ಭಾರಿ ತರಿ ತರಿನೂ ಅಲ್ಲ, ಆ ಥರ ಇರಬೇಕು. ಒಂಥರ ನಾವು ರವೆ ದೋಸೆಗೆ ಪಡ್ಡಿಗೆಲ್ಲ ಹಿಟ್ಟು ರುಬ್ತೀವಲ್ಲ ಹಾಗೆ. ಆಮೇಲೆ ಇದು ಅಕ್ಕಿ ರುಬ್ಬಿ ಇನ್ನೇನು ಲಾಸ್ಟ್ ಇನ್ನೊಂದು ಎರಡು ಸುತ್ತು ಇರ್ಬೇಕಾದ್ರೆ ಈ ಹಲಸಿನ ತೊಳೆನೂ ಹಾಕ್ಕೊಂಡು ಎಲ್ಲ ರುಬ್ಕೊಂಡ್ಬಿಟ್ಟು ಗಟ್ಟಿ, ಇದು ಒಂಥರ ದೋಸೆ ಹಿಟ್ಟಿನ ಥರ ತೆಳ್ಳಗಿರಬಾರ್ದು, ಇನ್ನೂ ಸ್ವಲ್ಪ ಗಟ್ಟಿ ಇರಬೇಕದು. ಯಾಕಂದರೆ ನಾವು ಈ ಬಾಳೆ ಎಲೆನ ಎಲ್ಲ ಕೊಟ್ಟೆ ಮಾಡಿ ಹಾಕಿದಾಗ ಅದು ಸೋರೋ ಹಾಗಿರಬಾರ್ದು. ಇದನ್ನು ನಾನು ಯಾವ್ಯಾವ ಆಕಾರಕ್ಕೆ ಬೇಕೋ ಎಲ್ಲ ಕತ್ರಿ ತಗೊಂಡು ಕಟ್ ಮಾಡಿಕೊಂಡು ಬಾಡಿಸ್ಕೋತೀನಿ. ನೋಡಿದ್ರಲ್ಲ, ಇವಾಗ ಮಾಡೋ ವಿಧಾನನ ನಾನು ನಾನು ಮಾಡಿ ಎಲ್ಲ ನಾನು ಬೇಯಕ್ಕಿಡ್ಬೇಕಾದ್ರೆ ಮತ್ತೊಂದು ಸಲ ತೋರಿಸ್ತೀನಿ. ನೋಡಿ, ಈಗ ನೆನೆಸಿಟ್ಟ ಅಕ್ಕಿ, ಏಲಕ್ಕಿ, ಹಲಸಿನ ಹಣ್ಣು, ಒಂದು ಚಿಟಿಕೆ ಉಪ್ಪು ಎಲ್ಲ ಸೇರಿ ರುಬ್ಕೊಂಡಿರೋದು ಈ ಥರ ಆಗಿದೆ. ಈಗ ಸಣ್ಣಕ್ಕೆ ಹೆಚ್ಕೊಂಡಿರುವಂಥ ಕಾಯಿನ ಕೂಡ ಇದಕ್ಕೆ ಮಿಶ್ರ ಮಾಡ್ತೀವಿ. ಇದು ಈ ಹದಕ್ಕಿರಬೇಕು, ದೋಸೆ ಹಿಟ್ಟಿಗಿಂತ ಸ್ವಲ್ಪ ದಪ್ಪ. ಹೀಗೆ ಬೇಕಾದ್ರೆ ಒಂದು ಚಿಟಿಕೆ ಅಡುಗೆ ಸೋಡಾ ಸೇರಿಸ್ಬೋದು, ಇನ್ನೂ ಶುಭ್ರ ಬರುತ್ತೆ. ಈ ಥರ ಎಲ್ಲ ಮಿಕ್ಸ್ ಮಾಡಿ ಇವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಒಂದು ಸ್ವಲ್ಪ ಬೆಲ್ಲ ಕೂಡ ಸೇರಿಸ್ತೀವಿ. ಬೆಲ್ಲ ಸೇರಿಸ್ದೇನು ಹಾಗೆ ಮಾಡಿಕೊಂಡು ಅದಕ್ಕೆ ತಿನ್ಬೇಕಾದ್ರೆ ಹಾಕೋಬೋದು. ಆದರೆ ಹಲಸಿನ ಹಣ್ಣು ಜೊತೆ ಬೆಲ್ಲದ ಸುವಾಸನೆಯೂ ಸೇರಿದ್ರೆ ತುಂಬ ಚೆನ್ನಾಗಿ ಒಳ್ಳೆ ಫ್ರಾಗ್ರೆನ್ಸ್ ಇರುತ್ತೆ ಅಂತ. ಹಾಗೆ ಇವಾಗ ನಾನು ಈ ಬಾಳೆ ಎಲೆನೆಲ್ಲ ಈ ಥರ ಈ ಥರ ಈ ಥರ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ನಾವೇನು ಇದಕ್ಕೆ ಒಂದು ಇಡ್ಲಿ ಪಾತ್ರೆಯಲ್ಲೇ ಬೇಯಿಸ್ತೀವಲ್ಲ, ಅದೇ ಹಬೆಲೆ ಇದೆಲ್ಲ ಒರೆಸಿಟ್ಕೊಂಡಿದ್ದೀವಿ. ಇಟ್ಟರೆ ಇದೆಲ್ಲ ಸ್ವಲ್ಪ ಬಾಡುತ್ತೆ. ಯಾಕೆ ಬಾಡಿಸ್ಬೇಕು ಅಂದರೆ ಎಲೆ ಹರಿದೋಗಲ್ಲ ಅಂತ. ಅಂದರೆ ಈಗ ಇನ್ನು ಇದು ಈ ಥರ ಕೊಟ್ಟೆ ಮಾಡಿ ಮಾಡಿ ನಾವು ಯಾವ ಶೇಪಲ್ಲಿ ಬೇಕಾದ್ರೆ ಮಾಡ್ಕೋಬೋದು. ಚಪ್ಪಟೆ ಬೇಕಾದ್ರೆ ಮಾಡ್ಕೋಬೋದು, ದುಂಡುಗೆ, ಉದ್ದಕ್ಕೆ, ನಮಗೆ ಹೇಗೆ ಕೊಟ್ಟೆ ಮಾಡೋಕ್ಕೆ ಬರುತ್ತೆ, ದೊನ್ನೆ ಮಾಡೋಕ್ಕೆ ಬರುತ್ತೆ, ಆ ರೀತಿಲಿ ಮಾಡ್ಕೋಬೋದು. ನೋಡಿ, ಈ ಥರ ಒಂದು ಸರ್ಗೋಲನ್ನು ಕೆಳಗೆ ನೀರು ಹಾಕಿಬಿಟ್ಟು ಅದಕ್ಕೊಂದು ಮಧ್ಯದಲ್ಲಿ ಪ್ಲೇಟ್ ಇರುತ್ತೆ, ಅದು ಮುಚ್ಚಬೇಕು. ಇದು ನಮ್ಮ ಮನೇಲಿ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ್ದು ಸರ್ಗೋಲಿದು. ಇದೇನೆಂದರೆ ಇದಕ್ಕೆ ಮಾತ್ರ ಬಳಸ್ತೀವಿ, ಹಲಸಿನ ಕಡುಬು ಕಡುಬು ಮಾಡೋಕ್ಕೆ ಮಾತ್ರ ಬಳಸೋಂಥದ್ದು. ಹಾಗಾಗಿ ಇದು ಎಷ್ಟು ವರ್ಷ ಆದರೂ ಏನಾಗಲ್ಲ. ನೋಡಿ, ನಾನು ಇದು ಹ ಒಲೆ ಮೇಲೆ ಇಟ್ಬಿಟ್ಟು ಹೀಗೆ ನೀರು ಹಾಕಿ ಈ ಥರ ಈ ಥರ ನೋಡಿ ಹಬೆ ಬರ್ತಾ ಇದೆ. ಈಗ ಈ ಥರ ಎಲ್ಲ ಕೊಟ್ಟೆ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಬಾಳೆ ಎಲೆ ಒಳಗೆ ಅದನ್ನು ಬಾಡಿಸ್ಕೊಂಡಿರ್ತೀವಲ್ಲ, ಎರಡೆರಡೆರಡು ಹಾಕ್ಬಿಟ್ಟು ತೆಳುಗಿರೋದ್ರಿಂದ ಅದು ಈ ತುದಿಗಡೆ ಅದೆಲ್ಲ ಮಧ್ಯದಲ್ಲಿರುತ್ತೆ ನೋಡಿ, ಅದೊಂಥರ ಕಡ್ಡಿ ಕಡ್ಡಿ ಥರ, ಅದರದ್ದೇ ನಾರು ತೆಗೆದುಬಿಟ್ಟು ಈ ಥರ ನಾನಿಲ್ಲಿ ಸುಮಾರು ಮಾಡಿಟ್ಕೊಂಡಿದ್ದೀನಿ. ಈಗೆಲ್ಲ ಮಾಡಿಟ್ಕೊಂಡಿದ್ದೀನಿ ಇದು. ಈಗ ಇದಕ್ಕೆ ಹಿಟ್ಟು ಹಾಕಿ ಹಾಕಿ ಈಗ ಹಬೆ ಬರ್ತಾ ಇರಬೇಕು. ಇಲ್ಲಿ ಮೇಲ್ಗಡೆ ಇಲ್ಲಿ ಅಡಿಲಿ ನೀರು ಚೆನ್ನಾಗಿ ಕಾದಿ ಹಬೆ ಬರ್ಬೇಕಾದ್ರೆ ನಾವು ಅದನ್ನೆಲ್ಲ ಇಡ್ತಾ ಹೋಗಬೇಕು. ಹಿಟ್ಟು ನೋಡಿ ಈ ಥರ ಕನ್ಸಿಸ್ಟೆನ್ಸಿಲಿದೆ. ಇದಕ್ಕೆ ಬೆಲ್ಲನೂ ಹಾಕಾಗಿದೆ, ಸಣ್ಣಗೆ ಹೆಚ್ಕೊಂಡಿರೋಂಥ ಕಾಯಿ ಹಾಕಿದೆ, ಹಲಸಿನ ಹಣ್ಣು, ಅಕ್ಕಿ ಎಲ್ಲ ರುಬ್ಬಿರೋಂಥದ್ದು ಈ ಥರ.
ಈಗ ನಾನು ಎಲ್ಲ ಹಾಕಿಬಿಟ್ಟು ಬೇಯಕ್ಕಿಡ್ತೀನಿ. ಆಮೇಲೆ ಇದನ್ನು ಬಾಳೆ ಎಲೆಲ್ಲ ಹಾಕ್ಬೋದು. ಕೆಲವರು ನಮಗೆ ಬಾಳೆ ಎಲೆದು ಬೇಡ, ಕಡುಬು ಥರ ಮಾಡಿಕೊಡಿ, ಇಡ್ಲಿ ಬಟ್ಲು, ಸಣ್ಣ ಸಣ್ಣ ಇಡ್ಲಿ ಬಟ್ಲು ಇರುತ್ತೆ ನೋಡಿ, ಇಡ್ಲಿ ಎಲ್ಲ ಮಾಡೋಂಥ ಬಟ್ಲು, ಅದರಲ್ಲೂ ಹಾಕ್ಬೋದು. ಮತ್ತು ಇದೇ ಹಿಟ್ಟು ಸ್ವಲ್ಪ ಉಳಿದ್ರೆ ಸಾಯಂಕಾಲದ ತಿಂಡಿ ಗಾರ್ಗೆ ಅಂತ ಹೇಳಿ ಅದನ್ನು ಎಣ್ಣೆಲಿ ಬಿಟ್ಬಿಟ್ಟು ಮುಳ್ಕ ಆ ಥರ ಮಾಡ್ಬೋದು. ಆಮೇಲೆ ಸ್ವಲ್ಪ ಇನ್ನೊಂಚೂರು ತೆಳ್ಳಗೆ. ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ಈ ದಿನದ ನನ್ನ ಈ ವಿಡಿಯೋ ಹಲಸಿನ ಹಣ್ಣಿನ ಕೊಟ್ಟೆ ಕಡುಬು. ಈಗ ಮಳೆಗಾಲ ಕೂಡ ಆರಂಭ ಆಯಿತು, ಹಣ್ಣಿನ ಸೀಸನ್ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಹಣ್ಣುಗಳು ಬರ್ತಾಯಿದೆ. ಅದರಲ್ಲೇ ನಮಗೆ ಯಾವ್ದ್ಯಾವ್ದ್ರಲ್ಲಿ ಏನೇನು ಮಾಡೋಕ್ಕಾಗುತ್ತೆ, ಮೊದಲಿಂದ ಮಾಡಿ ತಿಂದಿರುವಂಥ ಕೆಲವು ರೆಸಿಪಿಗಳನ್ನು ನಾವಿವಾಗ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಿ. ಈಗ ನಾನು ಹಲಸಿನ ಹಣ್ಣಿನ ಕೊಟ್ಟೆ ಕಡುಬಿಗೆ ಏನೇನು ಬೇಕು ಅಂತ ಇಲ್ಲಿ ಏನೇನು ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಒಂದ್ಸಲ ಎಲ್ಲ ಗ್ಲ್ಯಾನ್ಸ್ ಮಾಡಿಬಿಡೋಣ. ನೆನೆಸಿಟ್ಟಿದ್ದು ಸ್ವಲ್ಪ ಕೆಂಪಕ್ಕಿ, ತಿಂಡಿ ಅಕ್ಕಿ ಅಂತ ಇರುತ್ತಲ್ಲ ಅದು. ಹಾಗೆ ಬಾಳೆ ಎಲೆ ತಂದ್ಕೊಂಡಿದ್ದೀನಿ. ಬಾಳೆ ಎಲೆ ಇತ್ತದು ಎರಡು ಮೂರು ದಿನದಿಂದ. ಒಂದಿಷ್ಟು ಬಾಳೆ ಎಲೆ ಒರೆಸಿ ಇಟ್ಕೊಂಡಿದ್ದೀನಿ. ಅದು ಸ್ವಲ್ಪ ಎಲ್ಲ ಯಾವ್ಯಾವ ಆಕಾರ ಬೇಕು ಅದನ್ನು ನೋಡಿಕೊಂಡು ಕಟ್ ಮಾಡ್ಕೊಂಡು ಬಾಡಿಸ್ಕೋಬೇಕು. ಹಾಗೆ ನಾನು ಸ್ವಲ್ಪ ಬೆಲ್ಲ ಕೂಡ ಇದಕ್ಕೆ ಹಾಕ್ತೀನಿ. ಸಿಹಿ ಸಾಲ ಸಾಲಲ್ಲ, ಅದು ಕಡುಬು ಸ್ವಲ್ಪ ಸಿಹಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗೆ ಸ ಕಾಯಿನ ಸಣ್ಣ ಸಣ್ಣ ಸಣ್ಣಕ್ಕೆ ಈ ಥರ ಪೀಸ್ ಥರ ಕಟ್ ಮಾಡಿಬಿಟ್ಟು ಈ ರುಬ್ಬಿರುವಂಥ ಹಿಟ್ಟಿಗೆ ಸೇರಿಸೋಂಥದ್ದು. ಹಾಗೆ ನಾನು ಒಂದು ನಾಲ್ಕೈದು ಏಲಕ್ಕಿ, ಮತ್ತು ಇದೆಲ್ಲ ಆದಮೇಲೆ ಹಿಟ್ಟೆಲ್ಲ ಕಲಸಿ ಮಿಶ್ರ ಮಾಡಿದ್ಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಲೇಬೇಕು. ನೋಡಿದ್ರಲ್ಲ ಇವಾಗ ಏನೇನಂತ. ಹಲಸಿನ ಹಣ್ಣು ನಾನೊಂದು ಇಪ್ಪತ್ತು ತೋಳೆ ಹಲಸಿನ ಹಣ್ಣು ಇಟ್ಕೊಂಡಿದ್ದೀನಿ, ಸಾಕು ಅಷ್ಟು. ಒಂದೂವರೆ ಪಾವು ಅಕ್ಕಿ ನೆನೆಸಿದ್ದೆ ಮಧ್ಯಾಹ್ನನ ನೆನೆಸಿಟ್ಟೆ, ಒಂದೆರಡು ಗಂಟೆ ಮುಂಚೆ ನೆನೆಸಿಟ್ರೆ ಸಾಕಿದು. ನೋಡಿ ಈ ಥರ ಚೆನ್ನಾಗಿ ನೆಂದಿರುತ್ತೆಲ್ಲ. ಹಾಗೆ ಈಗ ನಾನು ರಾತ್ರಿ ಹೊತ್ತು ಮಾಡ್ತಿರೋದು. ಸ ಈಗ ರಾತ್ರಿ ನಾವು ಮಾಡಿಟ್ಬಿಟ್ರೆ ಕಡುಬು ಬೆಳಗ್ಗೆ ತುಂಬ ಚೆನ್ನಾಗಾಗುತ್ತೆ. ಬೆಳಗ್ಗೆ ಇನ್ನೊಂದ್ಸಲ ಬಿಸಿ ಮಾಡಿಬಿಟ್ಟು ತುಪ್ಪ ಹಾಕ್ಕೊಂಡು ತಿನ್ನೋದ್ರಿಂದ ಬೆಳಗ್ಗೆ ತಿಂಡಿಗೂ ಆಯಿತು, ಮತ್ತು ಇಡೀ ದಿನ ತಿನ್ಬೋದು ಅಂತ ಹೇಳಿ. ಇದಕ್ಕೆ ಸ್ವಲ್ಪ ಕೆಲಸ ಹಿಡಿಸೋದ್ರಿಂದ ಬೆಳಗಿನ ಹೊತ್ತು ಮಾಡೋಕ್ಕಿಂತ ರಾತ್ರಿ ಹೊತ್ತು ಮಾಡಿಟ್ರೆ ಒಳ್ಳೆಯದು. ಹಾಗೆ ನಾನು ಡಬ್ಬಿ ಬೆಲ್ಲ ಇಟ್ಕೊಂಡಿದ್ದೀನಿ, ಎಷ್ಟು ಬೇಕೋ ಅಷ್ಟು ಹಾಕೋಕ್ಕೆ. ನೋಡಿದ್ರಲ್ಲ, ಈಗ ನಾನು ಇದಕ್ಕೆ ಬೇಕಾಗಿರೋಂಥ ವಸ್ತುನೆಲ್ಲ ತೋರಿಸಿದ್ದೀನಿ. ನಾನೀಗ ಸಿದ್ಧ ಮಾಡ್ಕೋಬೇಕು ಇದನ್ನು. ಒಂದು ನಾನು ಹಾಗೆ ಓರಲ್ಲಾಗಿ ಹೇಳಿಬಿಡ್ತೀನಿ. ಅಕ್ಕಿ ತೊಳೆದು ಇಟ್ಕೊಂಡಿದ್ದೀನಲ್ಲ, ಇದು ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಇದೆಲ್ಲ ನೀರು ಬಸ್ತು ಮಿಕ್ಸಿಗೆ ಹಾಕ್ಕೊಂಡು ಅದ್ರ ಜೊತೆ ಒಂದು ನಾಲ್ಕು ಏಲಕ್ಕಿನೂ ಹಾಕ್ಕೊಂಡು, ಮತ್ತು ಈ ಹಲಸಿನ ತೊಳೆ ಎಲ್ಲ ಈ ಒಳಗಡೆ ಇರೋ ಬೀಜನೆಲ್ಲ ಬಿಡಿಸಿಟ್ಕೋಬೇಕು. ಎಲ್ಲ ಬಿಡಿಸಿಟ್ಕೊಂಡು ಈ ಮಿಕ್ಸಿ ಇದು ಭಾರಿ ನುಣ್ಣಗೂ ಅಲ್ಲ, ಭಾರಿ ತರಿ ತರಿನೂ ಅಲ್ಲ, ಆ ಥರ ಇರಬೇಕು. ಒಂಥರ ನಾವು ರವೆ ದೋಸೆಗೆ ಪಡ್ಡಿಗೆಲ್ಲ ಹಿಟ್ಟು ರುಬ್ತೀವಲ್ಲ ಹಾಗೆ. ಆಮೇಲೆ ಇದು ಅಕ್ಕಿ ರುಬ್ಬಿ ಇನ್ನೇನು ಲಾಸ್ಟ್ ಇನ್ನೊಂದು ಎರಡು ಸುತ್ತು ಇರ್ಬೇಕಾದ್ರೆ ಈ ಹಲಸಿನ ತೊಳೆನೂ ಹಾಕ್ಕೊಂಡು ಎಲ್ಲ ರುಬ್ಕೊಂಡ್ಬಿಟ್ಟು ಗಟ್ಟಿ, ಇದು ಒಂಥರ ದೋಸೆ ಹಿಟ್ಟಿನ ಥರ ತೆಳ್ಳಗಿರಬಾರ್ದು, ಇನ್ನೂ ಸ್ವಲ್ಪ ಗಟ್ಟಿ ಇರಬೇಕದು. ಯಾಕಂದರೆ ನಾವು ಈ ಬಾಳೆ ಎಲೆನ ಎಲ್ಲ ಕೊಟ್ಟೆ ಮಾಡಿ ಹಾಕಿದಾಗ ಅದು ಸೋರೋ ಹಾಗಿರಬಾರ್ದು. ಇದನ್ನು ನಾನು ಯಾವ್ಯಾವ ಆಕಾರಕ್ಕೆ ಬೇಕೋ ಎಲ್ಲ ಕತ್ರಿ ತಗೊಂಡು ಕಟ್ ಮಾಡಿಕೊಂಡು ಬಾಡಿಸ್ಕೋತೀನಿ. ನೋಡಿದ್ರಲ್ಲ, ಇವಾಗ ಮಾಡೋ ವಿಧಾನನ ನಾನು ನಾನು ಮಾಡಿ ಎಲ್ಲ ನಾನು ಬೇಯಕ್ಕಿಡ್ಬೇಕಾದ್ರೆ ಮತ್ತೊಂದು ಸಲ ತೋರಿಸ್ತೀನಿ ನೋಡಿ. ಈಗ ನೆನೆಸಿಟ್ಟ ಅಕ್ಕಿ, ಏಲಕ್ಕಿ, ಹಲಸಿನ ಹಣ್ಣು, ಒಂದು ಚಿಟಿಕೆ ಉಪ್ಪು ಎಲ್ಲ ಸೇರಿ ರುಬ್ಕೊಂಡಿರೋದು ಈ ಥರ ಆಗಿದೆ. ಈಗ ಸಣ್ಣಕ್ಕೆ ಹೆಚ್ಕೊಂಡಿರುವಂಥ ಕಾಯಿನ ಕೂಡ ಇದಕ್ಕೆ ಮಿಶ್ರ ಮಾಡ್ತೀವಿ. ಇದು ಈ ಹದಕ್ಕಿರಬೇಕು, ದೋಸೆ ಹಿಟ್ಟಿಗಿಂತ ಸ್ವಲ್ಪ ದಪ್ಪ. ಹೀಗೆ ಬೇಕಾದ್ರೆ ಒಂದು ಚಿಟಿಕೆ ಅಡುಗೆ ಸೋಡಾ ಸೇರಿಸ್ಬೋದು, ಇನ್ನೂ ಶುಭ್ರ ಬರುತ್ತೆ. ಈ ಥರ ಎಲ್ಲ ಮಿಕ್ಸ್ ಮಾಡಿ ಇವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಒಂದು ಸ್ವಲ್ಪ ಬೆಲ್ಲ ಕೂಡ ಸೇರಿಸ್ತೀವಿ. ಬೆಲ್ಲ ಸೇರಿಸ್ದೇನು ಹಾಗೆ ಮಾಡಿಕೊಂಡು ಅದಕ್ಕೆ ತಿನ್ಬೇಕಾದ್ರೆ ಹಾಕೋಬೋದು. ಆದರೆ ಹಲಸಿನ ಹಣ್ಣು ಜೊತೆ ಬೆಲ್ಲದ ಸುವಾಸನೆಯೂ ಸೇರಿದ್ರೆ ತುಂಬ ಚೆನ್ನಾಗಿ ಒಳ್ಳೆ ಫ್ರಾಗ್ರೆನ್ಸ್ ಇರುತ್ತೆ ಅಂತ. ಹಾಗೆ ಇವಾಗ ನಾನು ಈ ಬಾಳೆ ಎಲೆನೆಲ್ಲ ಈ ಥರ ಈ ಥರ ಈ ಥರ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ನಾವೇನು ಇದಕ್ಕೆ ಒಂದು ಇಡ್ಲಿ ಪಾತ್ರೆಯಲ್ಲೇ ಬೇಯಿಸ್ತೀವಲ್ಲ, ಅದೇ ಹಬೆಲೆ ಇದೆಲ್ಲ ಒರೆಸಿಟ್ಕೊಂಡಿದ್ದೀವಿ. ಇಟ್ಟರೆ ಅದೆಲ್ಲ ಸ್ವಲ್ಪ ಬಾಡುತ್ತೆ. ಯಾಕೆ ಬಾಡಿಸ್ಬೇಕು ಅಂದರೆ ಎಲೆ ಹರಿದೋಗಲ್ಲ ಅಂತ. ಅಂದರೆ ಈಗ ಇನ್ನು ಇದು ಈ ಥರ ಕೊಟ್ಟೆ ಮಾಡಿ ಮಾಡಿ ನಾವು ಯಾವ ಶೇಪಲ್ಲಿ ಬೇಕಾದ್ರೆ ಮಾಡ್ಕೋಬೋದು. ಚಪ್ಪಟೆ ಬೇಕಾದ್ರೆ ಮಾಡ್ಕೋಬೋದು, ದುಂಡುಗೆ, ಉದ್ದಕ್ಕೆ, ನಮಗೆ ಹೇಗೆ ಕೊಟ್ಟೆ ಮಾಡೋಕ್ಕೆ ಬರುತ್ತೆ, ದೊನ್ನೆ ಮಾಡೋಕ್ಕೆ ಬರುತ್ತೆ, ಆ ರೀತಿಲಿ ಮಾಡ್ಕೋಬೋದು. ನೋಡಿ, ಈ ಥರ ಒಂದು ಸರ್ಗೋಲನ್ನು ಕೆಳಗೆ ನೀರು ಹಾಕಿಬಿಟ್ಟು ಅದಕ್ಕೊಂದು ಮಧ್ಯದಲ್ಲಿ ಪ್ಲೇಟ್ ಇರುತ್ತೆ, ಅದು ಮುಚ್ಚಬೇಕು. ಇದು ನಮ್ಮ ಮನೇಲಿ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ್ದು ಸರ್ಗೋಲಿದು. ಇದೇನೆಂದರೆ ಇದಕ್ಕೆ ಮಾತ್ರ ಬಳಸ್ತೀವಿ, ಹಲಸಿನ ಕಡುಬು ಕಡುಬು ಮಾಡೋಕ್ಕೆ ಮಾತ್ರ ಬಳಸೋಂಥದ್ದು. ಹಾಗಾಗಿ ಇದು ಎಷ್ಟು ವರ್ಷ ಆದರೂ ಏನಾಗಲ್ಲ. ನೋಡಿ, ನಾನು ಇದು ಹ ಒಲೆ ಮೇಲೆ ಇಟ್ಬಿಟ್ಟು ಹೀಗೆ ನೀರು ಹಾಕಿ ಈ ಥರ ಈ ಥರ ನೋಡಿ ಹಬೆ ಬರ್ತಾ ಇದೆ. ಈಗ ಈ ಥರ ಎಲ್ಲ ಕೊಟ್ಟೆ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಬಾಳೆ ಎಲೆ ಒಳಗೆ ಅದನ್ನು ಬಾಡಿಸ್ಕೊಂಡಿರ್ತೀವಲ್ಲ, ಎರಡೆರಡೆರಡು ಹಾಕ್ಬಿಟ್ಟು ತೆಳುಗಿರೋದ್ರಿಂದ ಅದು ಈ ತುದಿಗಡೆ ಅದೆಲ್ಲ ಮಧ್ಯದಲ್ಲಿರುತ್ತೆ ನೋಡಿ, ಅದೊಂಥರ ಕಡ್ಡಿ ಕಡ್ಡಿ ಥರ, ಅದರದ್ದೇ ನಾರು ತೆಗೆದುಬಿಟ್ಟು ಈ ಥರ ನಾನಿಲ್ಲಿ ಸುಮಾರು ಮಾಡಿಟ್ಕೊಂಡಿದ್ದೀನಿ.
ಈಗೆಲ್ಲ ಮಾಡಿಟ್ಕೊಂಡಿದ್ದೀನಿ ಇದು. ಈಗ ಇದಕ್ಕೆ ಹಿಟ್ಟು ಹಾಕಿ ಹಾಕಿ ಈಗ ಹಬೆ ಬರ್ತಾ ಇರಬೇಕು. ಇಲ್ಲಿ ಮೇಲ್ಗಡೆ ಇಲ್ಲಿ ಅಡಿಲಿ ನೀರು ಚೆನ್ನಾಗಿ ಕಾದಿ ಹಬೆ ಬರ್ಬೇಕಾದ್ರೆ ನಾವು ಅದನ್ನೆಲ್ಲ ಇಡ್ತಾ ಹೋಗಬೇಕು. ಹಿಟ್ಟು ನೋಡಿ ಈ ಥರ ಕನ್ಸಿಸ್ಟೆನ್ಸಿಲಿದೆ. ಇದಕ್ಕೆ ಬೆಲ್ಲನೂ ಹಾಕಾಗಿದೆ, ಸಣ್ಣಗೆ ಹೆಚ್ಕೊಂಡಿರೋಂಥ ಕಾಯಿ ಹಾಕಿದೆ, ಹಲಸಿನ ಹಣ್ಣು ಅಕ್ಕಿ ಎಲ್ಲ ರುಬ್ಬಿರೋಂಥದ್ದು ಈ ಥರ. ಈಗ ನಾನು ಎಲ್ಲ ಹಾಕಿಬಿಟ್ಟು ಬೇಯಕ್ಕಿಡ್ತೀನಿ. ಆಮೇಲೆ ಇದನ್ನು ಬಾಳೆ ಎಲೆಲ್ಲ ಹಾಕ್ಬೋದು. ಕೆಲವರು ನಮಗೆ ಬಾಳೆ ಎಲೆದು ಬೇಡ, ಕಡುಬು ಥರ ಮಾಡಿಕೊಡಿ, ಇಡ್ಲಿ ಬಟ್ಲು, ಸಣ್ಣ ಸಣ್ಣ ಇಡ್ಲಿ ಬಟ್ಲು ಇರುತ್ತೆ ನೋಡಿ, ಇಡ್ಲಿ ಎಲ್ಲ ಮಾಡೋಂಥ ಬಟ್ಲು, ಅದರಲ್ಲೂ ಹಾಕ್ಬೋದು. ಮತ್ತು ಇದೇ ಹಿಟ್ಟು ಸ್ವಲ್ಪ ಉಳಿದ್ರೆ ಸಾಯಂಕಾಲದ ತಿಂಡಿ ಗಾರ್ಗೆ ಅಂತ ಹೇಳಿ ಅದನ್ನು ಎಣ್ಣೆಲಿ ಬಿಟ್ಬಿಟ್ಟು ಮುಳ್ಕ ಆ ಥರ ಮಾಡ್ಬೋದು. ಆಮೇಲೆ ಸ್ವಲ್ಪ ಇನ್ನೊಂಚೂರು ತೆಳ್ಳಗೆ ಮಾಡ್ಕೊಂಡು ದೋಸೆ ಹೊಯ್ಬೋದು. ಇದೊಂದು ಹಿಟ್ಟು ರೆಡಿ ಮಾಡಿ ಇಟ್ಕೊಂಡ್ರೆ ಮೂರ್ನಾಲ್ಕು ಥರ ತಿಂಡಿ ಮಾಡ್ಬೋದು. ಇದು ಇದು ಹಲಸಿನ ಹಣ್ಣಿನ ಕೊಟ್ಟೆ ಕಡುಬು ಈಗ ರೆಡಿಯಾಗಿದೆ. ನೋಡಿ ಪ್ರಿಯ ವೀಕ್ಷಕರೇ, ಹಲಸಿನ ಹಣ್ಣಿನ ಕೊಟ್ಟೆ ಕಡುಬು ಈಗ ರೆಡಿ ಆಯಿತು ನೋಡಿ. ಹೀಗೆ ಹಾಕಿದ ತಕ್ಷಣ ಇದು ಚುಚ್ಚಿ ಹೀಗೆ ಬಂತು ಅಂದರೆ ಚೆನ್ನಾಗಿ ಬೆಂದಿದೆ ಅಂತ. ನಾನು ಇಡೀ ಒಂದು ಅರ್ಧ ಗಂಟೆ ಮೇಲೆ ಬೇಯಿಸಿದ್ದೀನಿ ನೋಡಿ. ಇದೆಲ್ಲ ತುಂಬ ಚೆನ್ನಾಗಾಗಿದೆ, ದಪ್ಪ ದಪ್ಪ. ಹಾಗೆ ನಾನು ಸ್ವಲ್ಪ ಈ ಥರ ಇದರಲ್ಲೂ ಹಾಕಿಟ್ಟಿದ್ದೀನಿ, ಏನು ಸಣ್ಣ ಸಣ್ಣ ಇಡ್ಲಿ ಬಟ್ಲೆ.